ಈ ಘಟನೆ ಎರಡು ಸಾವಿರದ ಹದಿನೇಳರಲ್ಲಿ ರಾಜಸ್ಥಾನದ ಅಲ್ವಾರು ನಗರದಲ್ಲಿ ನಡೆಯಿತು. ಅಲ್ವಾರಿನಲ್ಲಿ ಒಂದು ಕುಟುಂಬ ವಾಸಿಸುತ್ತಿತ್ತು. ಅದರಲ್ಲಿ ಒಬ್ಬ ವೃದ್ಧ, ವೃದ್ಧ ಮಹಿಳೆ, ಆಕೆಯ ಇಬ್ಬರು ಗಂಡು ಮಕ್ಕಳು, ಸೊಸೆಯಂದಿರು ಮತ್ತು ಒಟ್ಟು ಐದು ಮಕ್ಕಳಿದ್ದರು. ಹಿರಿಯ ಮಗನ ಹೆಸರು ಬನ್ವಾರಿಲಾಲ್. ಅವರು ಅಲ್ವಾರ್ನ ಕಾರ್ಖಾನೆಯಲ್ಲಿ ಕೆಲಸ ಮಾಡುತ್ತಿದ್ದರು. ಕಿರಿಯ ಮಗ ಮುಖೇಶ್ ಕೆಲಸಕ್ಕಾಗಿ ಅಲ್ವಾರು ಹೊರಗೆ ವಾಸಿಸುತ್ತಿದ್ದರು. ಬನ್ವಾರಿಲಾಲ್ ಮತ್ತು ಮುಖೇಶ್ ಅವರ ಪತ್ನಿಯರು ನಿಜವಾದ ಸಹೋದರಿಯರು. ಹಿರಿಯ ಸೊಸೆಯ ಹೆಸರು ಸಂಧ್ಯಾ ಮತ್ತು ಕಿರಿಯವಳ ಕವಿತಾ. ಹಿರಿಯ ಸೊಸೆ ಸಂಧ್ಯಾ ಜೂಡೋ ಕರಾಟೆಯ ತರಬೇತುದಾರರಾಗಿದ್ದರು ಮತ್ತು ಜೂಡೋ ತರಗತಿಗಳನ್ನು ಅಲ್ವಾರಿನಲ್ಲಿಯೇ ನಡೆಸಲಾಗುತ್ತಿತ್ತು. ಬನ್ವಾರಿಲಾಲ್ ಮತ್ತು ನಾಲ್ವರು ಮಕ್ಕಳು ಕೆಳಗಿನ ಕೋಣೆಯಲ್ಲಿ ಮಲಗುತ್ತಿದ್ದರು ಮತ್ತು ಸಂಧ್ಯಾ ಮತ್ತು ಕವಿತಾ ತಮ್ಮ ಅತ್ತೆ ಮತ್ತು ಮಾವನೊಂದಿಗೆ ಮೇಲಿನ ಕೋಣೆಯಲ್ಲಿ ಮಲಗುತ್ತಿದ್ದರು. ಒಂದು ದಿನ ಪ್ರತಿದಿನದಂತೆ ಸಂಧ್ಯಾ ಮತ್ತು ಕವಿತಾ ಬೆಳಗ್ಗೆ ಎದ್ದು ಕೆಲಸಕ್ಕೆ ಕೆಳಗಡೆ ಹೋಗುತ್ತಾರೆ. ಮಕ್ಕಳನ್ನು ಎಬ್ಬಿಸಲು ಸಂಧ್ಯಾ ಕೋಣೆಗೆ ಹೋದಾಗ ಅವಳು ಆಘಾತಕ್ಕೊಳಗಾಗಿ ಜೋರಾಗಿ ಅಳಲು ಪ್ರಾರಂಭಿಸುತ್ತಾಳೆ. ಅವಳ ಧ್ವನಿ ಕೇಳಿ ಅವಳ ಸಹೋದರಿ ಕವಿತಾ ಮತ್ತು ಒಂದೆರಡು ನೆರೆಹೊರೆಯವರು ಸಹ ಓಡಿಬರುತ್ತಾರೆ. ಆ ಸಮಯದಲ್ಲಿ ಕೋಣೆ ಕತ್ತಲೆಯಾಗಿತ್ತು. ನೆರೆಹೊರೆಯವರು ಮೊಬೈಲ್ ಆನ್ ಮಾಡಿದಾಗ ಫ್ಲ್ಯಾಶ್ ಲೈಟ್ ಬಂದಾಗ ಕೋಣೆಯಲ್ಲಿ ದೃಶ್ಯ ನೋಡಿ ಅವನು ಗಾಬರಿಗೊಂಡನು. ಬನ್ವರಿಲಾಲ್ ಮತ್ತು ನಾಲ್ವರು ಮಕ್ಕಳ ಶವಗಳು ಕೋಣೆಯಲ್ಲಿ ರಕ್ತಸಿಕ್ತ ಸ್ಥಿತಿಯಲ್ಲಿ ಬಿದ್ದಿದ್ದವು. ಒಂದೇ ಕುಟುಂಬದ ಐದು ಜನರನ್ನು ಚಾಕುವಿನಿಂದ ಇರಿದು ಕೊಲೆ ಮಾಡಿರುವುದು ದೊಡ್ಡ ವಿಷಯವಾಗಿತ್ತು. ಮನೆಯಲ್ಲಿ ಜನರು ಅಳಲು ಮತ್ತು ಗೋಳಾಡಲು ಪ್ರಾರಂಭಿಸಿದರು. ನಿಧಾನವಾಗಿ ಸುದ್ದಿ ಬೆಂಕಿಯಂತೆ ಹರಡಿತು ಮತ್ತು ಜನರು ಅವರ ಮನೆಯಲ್ಲಿ ಜಮಾಯಿಸಿದರು. ತನ್ನ ಮೂವರು ಗಂಡು ಮಕ್ಕಳು ಮತ್ತು ಗಂಡನನ್ನು ಕೊಲೆ ಮಾಡಿದ್ದರಿಂದ ಬನ್ವರಿಲಾಲ್ ಅವರ ಪತ್ನಿ ಸಂಧ್ಯಾ ಮೂರ್ಛೆ ಹೋದರು. ಸ್ವಲ್ಪ ಸಮಯದೊಳಗೆ ಪೊಲೀಸರು ಆಗಮಿಸಿ ಐದು ಶವಗಳನ್ನು ವಶಕ್ಕೆ ತೆಗೆದುಕೊಂಡು ಮರಣೋತ್ತರ ಪರೀಕ್ಷೆಗೆ ಕಳುಹಿಸಿದರು ಮತ್ತು ತನಿಖೆ ಪ್ರಾರಂಭಿಸಿದರು. ಮನೆಯಲ್ಲಿ ಎರಡು ಬಾಗಿಲುಗಳಿದ್ದವು, ಆದರೆ ಒಂದು ಬಾಗಿಲು ಯಾವಾಗಲೂ ಲಾಕ್ ಆಗಿತ್ತು ಮತ್ತು ಆ ದಿನವೂ ಅದು ಪ್ರತಿದಿನದಂತೆಯೇ ಇತ್ತು. ಅಂದರೆ ಹಂತಕರು ಮುಖ್ಯದ್ವಾರದಿಂದ ಪ್ರವೇಶಿಸಿದ್ದರು. ಪೊಲೀಸರು ಹತ್ತಿರದ ಸಿಸಿಟಿವಿ ಕ್ಯಾಮೆರಾಗಳನ್ನು ಪರಿಶೀಲಿಸಿದರು, ಆದರೆ ಆ ಬೀದಿಯಲ್ಲಿ ಹೆಚ್ಚಿನ ಸಿಸಿಟಿವಿ ಕ್ಯಾಮೆರಾಗಳಿಲ್ಲದ ಕಾರಣ ಪೊಲೀಸರಿಗೆ ಏನೂ ಸಿಗಲಿಲ್ಲ. ಕೊಲೆ ಮಾಡಿದ ನಂತರ ಹಂತಕರು ಬನ್ವಾರಿಲಾಲ್ ಅವರ ಮನೆಯಿಂದ ಅವರ ಸ್ಕೂಟಿಯನ್ನು ಸಹ ತೆಗೆದುಕೊಂಡು ಹೋಗಿದ್ದರು. ಬನ್ವಾರಿಲಾಲ್ ಅವರ ಕುಟುಂಬವು ಅಲ್ವಾರ್ನಲ್ಲಿ ಬಾಡಿಗೆಗೆ ವಾಸಿಸುತ್ತಿತ್ತು ಮತ್ತು ಅವರಿಗೆ ಅವರ ಪೂರ್ವಜರ ಗ್ರಾಮದಲ್ಲಿ ಅವರ ಚಿಕ್ಕಪ್ಪನೊಂದಿಗೆ ಭೂವಿವಾದವಿತ್ತು. ಪೊಲೀಸರು ಬನ್ವಾರಿಲಾಲ್ ಅವರ ಚಿಕ್ಕಪ್ಪನನ್ನು ಅನುಮಾನಿಸಿ ಪ್ರಶ್ನಿಸಿದರು, ಆದರೆ ಕಠಿಣ ವಿಚಾರಣೆಯ ಹೊರತಾಗಿಯೂ ಅವರಿಂದ ಯಾವುದೇ ಮಾಹಿತಿ ಸಿಗಲಿಲ್ಲ ಮತ್ತು ಅವರನ್ನು ಬಿಡುಗಡೆ ಮಾಡಲಾಯಿತು. ಎರಡು ದಿನಗಳ ನಂತರ ಅಲ್ವಾರ್ ರೈಲು ನಿಲ್ದಾಣದಲ್ಲಿ ಸ್ಕೂಟಿ ಒಂದನ್ನು ಯಾರೂ ನಿಲ್ಲಿಸಲಿಲ್ಲ ಎಂದು ಪೊಲೀಸರಿಗೆ ಮಾಹಿತಿ ಸಿಕ್ಕಿತು. ಪೊಲೀಸರು ಸ್ಕೂಟಿಯ ಬಗ್ಗೆ ವಿಚಾರಿಸಿದಾಗ ಅದು ಬನ್ವಾರಿಲಾಲ್ ಅವರ ಮನೆಗೆ ಸೇರಿದ್ದು ಎಂದು ತಿಳಿದುಬಂದಿದೆ. ಸ್ಕೂಟಿಯಲ್ಲಿನ ಬೆರಳಚ್ಚುಗಳನ್ನು ಕೊಲೆ ಸ್ಥಳದಲ್ಲಿ ದೊರೆತ ಬೆರಳಚ್ಚುಗಳೊಂದಿಗೆ ಹೋಲಿಸಿದಾಗ ಅವು ಹೊಂದಿಕೆಯಾಗುತ್ತವೆ. ರೈಲ್ವೆ ನಿಲ್ದಾಣದ ಸಿಸಿಟಿವಿ ದೃಶ್ಯಾವಳಿಯಲ್ಲಿ ಮೂವರು ಜನರು ಸ್ಕೂಟಿಯಲ್ಲಿ ರೈಲ್ವೆ ನಿಲ್ದಾಣಕ್ಕೆ ಬಂದು ಸ್ಕೂಟಿಯನ್ನು ಅಲ್ಲೇ ಬಿಟ್ಟು ಅಲ್ಲಿರುವ ನೀರಿನ ಟ್ಯಾಂಕ್ನಲ್ಲಿ ಕೈಕಾಲು ತೊಳೆದು ಹೊರಟು ಹೋದರು ಎಂದು ತೋರಿಸಿದೆ. ಸಿಸಿಟಿವಿ ದೃಶ್ಯಾವಳಿಯಲ್ಲಿ ಅವರ ಮುಖಗಳು ಗೋಚರಿಸಲಿಲ್ಲ. ಹಿರಿಯ ಮಗುವನ್ನು ಹೊರತುಪಡಿಸಿ ಮೃತರಲ್ಲಿ ಯಾರೂ ಕೊಲೆಯನ್ನು ವಿರೋಧಿಸಲಿಲ್ಲ, ಏಕೆಂದರೆ ಅವರ ದೇಹದ ಮೇಲೆ ಯಾವುದೇ ಪ್ರತಿರೋಧದ ಗುರುತುಗಳಿಲ್ಲವೇ. ಮೃತರಲ್ಲಿ ಹದಿನೇಳು ವರ್ಷ ವಯಸ್ಸಿನ ಹಿರಿಯ ಮಗನ ಅಮನ್ನ ಕೈಯಲ್ಲಿ ಮಾತ್ರ ಗುರುತುಗಳಿದ್ದವು. ಇದು ಅಮನ್ ಕೊಲೆಗಾರರನ್ನು ವಿರೋಧಿಸಿದಂತೆ ಭಾಸವಾಗುತ್ತಿದೆ. ನಿಧಾನವಾಗಿ ಪೊಲೀಸರ ಅನುಮಾನದ ಸೂಜಿ ಕುಟುಂಬದ ಕಡೆಗೆ ತಿರುಗಲು ಪ್ರಾರಂಭಿಸಿತು.
ಸದಸ್ಯರು ಸಂಧ್ಯಾ ಅವರ ಫೋನ್ನ ಕರೆ ವಿವರಗಳನ್ನು ಪಡೆದಾಗ ಸಂಧ್ಯಾ ಎರಡು ತಿಂಗಳ ಹಿಂದೆ ಒಂದು ಸಂಖ್ಯೆಯೊಂದಿಗೆ ಬಹಳಷ್ಟು ಮಾತನಾಡುತ್ತಿದ್ದರು, ಆದರೆ ಈಗ ಸಂಭಾಷಣೆ ನಿಂತು ಹೋಗಿದೆ ಎಂದು ತಿಳಿದುಬಂದಿದೆ. ಪೊಲೀಸರು ಆ ಸಂಖ್ಯೆಯ ವಿವರಗಳನ್ನು ಪಡೆದಾಗ ಆ ಸಂಖ್ಯೆ ಉದಯಪುರದ ವಿಕಾಸ್ ಎಂಬ ವ್ಯಕ್ತಿಗೆ ಸೇರಿದ್ದು ಎಂದು ಕಂಡುಬಂದಿದೆ. ಒಂದು ಪೊಲೀಸ್ ತಂಡ ಉದಯಪುರಕ್ಕೆ ಹೋಗಿ ವಿಕಾಸ್ನನ್ನು ಕರೆದುಕೊಂಡು ಹೋಗುತ್ತಿದೆ. ವಿಕಾಸ್ನ ದೇಹವು ರೈಲ್ವೆ ನಿಲ್ದಾಣದ ಸಿಸಿಟಿವಿ ದೃಶ್ಯಗಳಲ್ಲಿ ಕಂಡುಬರುವ ವ್ಯಕ್ತಿಯೊಂದಿಗೆ ಹೊಂದಿಕೆಯಾಗುತ್ತದೆ. ಪೊಲೀಸರು ವಿಕಾಸ್ನನ್ನು ಕಟ್ಟುನಿಟ್ಟಾಗಿ ವಿಚಾರಣೆ ನಡೆಸಿದಾಗ ವಿಕಾಸ್ ಇಡೀ ಕಥೆಯನ್ನು ಹೇಳುತ್ತಾನೆ. ಬನ್ವಾರಿಲಾಲ್ನ ಪತ್ನಿ ಜೂಡೋ ತರಬೇತುದಾರಳಾಗಿದ್ದು, ಅವಳು ಒಮ್ಮೆ ಜೂಡೋ ಪಂದ್ಯಾವಳಿಗಾಗಿ ಉದಯಪುರಕ್ಕೆ ಹೋಗಿದ್ದಳು ಎಂದು ವಿಕಾಸ್ ಹೇಳುತ್ತಾನೆ. ಏತನ್ಮಧ್ಯೆ ಸಂಧ್ಯಾ ವಿಕಾಸ್ನನ್ನು ಭೇಟಿಯಾಗುತ್ತಾಳೆ. ಸಂಧ್ಯಾ ಒಬ್ಬ ವ್ಯಕ್ತಿತ್ವವಿಲ್ಲದ ಮಹಿಳೆ ಎಂದು ನಾವು ನಿಮಗೆ ಹೇಳೋಣ. ಅವಳು ಬನ್ವಾರಿಲಾಲ್ನ ಕುಟುಂಬದಿಂದ ಬೇಸರಗೊಂಡಿದ್ದಳು. ಅವಳು ಮಕ್ಕಳನ್ನು ಇಷ್ಟಪಡುತ್ತಿರಲಿಲ್ಲ. ಅವಳು ಐಶ್ವರ್ಯಾಮತ ಮತ್ತು ಆರಾಮದಾಯಕ ಜೀವನವನ್ನು ನಡೆಸಲು ಬಯಸಿದ್ದಳು. ಉದಯಪುರ ಪ್ರವಾಸದ ಸಮಯದಲ್ಲಿ ಅವಳು ವಿಕಾಸ್ ಎಂಬ ಹುಡುಗನನ್ನು ಭೇಟಿಯಾಗುತ್ತಾಳೆ. ವಿಕಾಸ್ ಸಂಧ್ಯಾಗಿಂತ ಹತ್ತು ವರ್ಷ ಚಿಕ್ಕವನಾಗಿದ್ದನು. ಇಬ್ಬರು ಸ್ನೇಹಿತರಾಗುತ್ತಾರೆ ಮತ್ತು ನಿಧಾನವಾಗಿ ಪ್ರೀತಿಯಲ್ಲಿ ಬೀಳುತ್ತಾರೆ. ವಿಕಾಸ್ ಸಂಧ್ಯಾ ಮತ್ತು ಸಂಧ್ಯಾ ಅವರನ್ನು ಭೇಟಿಯಾಗಲು ಉದಯಪುರದಿಂದ ಅಲ್ವಾರ್ಗೆ ಹಲವು ಬಾರಿ ಬರುತ್ತಿದ್ದರು. ಅಲ್ವಾರ್ ಸುತ್ತಲೂ ಓಡಾಡುತ್ತಿದ್ದರು ಮತ್ತು ಮನೆಯಲ್ಲಿ ಜೂಡೋ ಪ್ರವಾಸಕ್ಕೆ ಹೋಗುವ ನೆಪ ಹೇಳಿ ಹತ್ತಿರದ ನಗರಗಳಲ್ಲಿ ವಿಕಾಸ್ ಜೊತೆ ಹಲವು ದಿನಗಳ ಕಾಲ ವಾಸಿಸುತ್ತಿದ್ದಳು. ಅವಳು ದಿನವಿಡೀ ವಿಕಾಸ್ ಜೊತೆ ಫೋನ್ನಲ್ಲಿ ಮಾತನಾಡುತ್ತಿದ್ದಳು. ಕುಟುಂಬದ ಎಲ್ಲಾ ಸದಸ್ಯರು ಸಂಧ್ಯಾಗೆ ಹೆದರುತ್ತಿದ್ದರು. ಸಂಧ್ಯಾಳ ಹಿರಿಯ ಮಗ ಅಮನ್ ಗೆ ಹದಿನೇಳು ವರ್ಷ ವಯಸ್ಸಾಗಿತ್ತು ಮತ್ತು ಅವನಿಗೆ ಎಲ್ಲವೂ ಅರ್ಥವಾಯಿತು. ಅವನಿಗೆ ತನ್ನ ತಾಯಿ ಸಂಧ್ಯಾ ಬಗ್ಗೆ ಎಲ್ಲವೂ ತಿಳಿದಿತ್ತು ಮತ್ತು ಒಂದು ದಿನ ಅವನು ತನ್ನ ತಂದೆ ಬನ್ವಾರಿಲಾಲ್ಗೆ ಎಲ್ಲವನ್ನೂ ಹೇಳಿದ ನಂತರ ಬನ್ವಾರಿಲಾಲ್ ಸಂಧ್ಯಾ ಮೇಲೆ ನಿರ್ಬಂಧಗಳನ್ನು ವಿಧಿಸಿ ಒಂದೆರಡು ಬಾರಿ ಹೊಡೆದನು. ಮನೆಯಲ್ಲಿ ಸಂಧ್ಯಾಳ ಹಿರಿಯ ಮಗ ಅಮನ್ ಸಂಧ್ಯಾ ವಿಕಾಸ್ ಜೊತೆ ಫೋನ್ನಲ್ಲಿ ಮಾತನಾಡಲು ಬಿಡಲಿಲ್ಲ. ಸಂಧ್ಯಾ ತನ್ನ ಮಗ ಅಮನ್ ಮತ್ತು ಪತಿ ಬನ್ವಾರಿಲಾಲ್ನನ್ನು ತೊಡೆದು ಹಾಕಲು ಬಯಸಿದಳು. ಸಂಧ್ಯಾ ವಿಕಾಸ್ ಜೊತೆ ಸೇರಿ ತನ್ನ ಗಂಡ ಮತ್ತು ಎಲ್ಲಾ ಮಕ್ಕಳನ್ನು ಕೊಂದು ವಿಕಾಸ್ನನ್ನು ಮದುವೆಯಾಗಲು ಯೋಜನೆ ರೂಪಿಸಿದಳು ಮತ್ತು ವಿಕಾಸ್ನನ್ನು ಆ ಕೆಲಸವನ್ನು ನಿರ್ವಹಿಸಲು ಕೇಳಿದಳು. ಮೊದಲಿಗೆ ವಿಕಾಸ್ ಸಂಪೂರ್ಣವಾಗಿ ನಿರಾಕರಿಸಿದನು. ಆದರೆ ಸಂಧ್ಯಾ ಅವನ ಮೇಲೆ ಒತ್ತಡ ಹೇರಿದಾಗ ವಿಕಾಸ್ ಒಪ್ಪಿ ಕೇವಲ ಮೂರು ಸಾವಿರ ರೂಗೆ ಇನ್ನಿಬ್ಬರು ಹುಡುಗರನ್ನು ತನ್ನೊಂದಿಗೆ ಕರೆದುಕೊಂಡು ಹೋದನು. ವಿಕಾಸ್ ವೆಬ್ಸೈಟ್ನಿಂದ ಹರಿತವಾದ ಚಾಕುವನ್ನು ಆರ್ಡರ್ ಮಾಡಿದನು. ಯೋಜನೆಯ ಪ್ರಕಾರ ಸಂಧ್ಯಾ ರಾತ್ರಿಯಲ್ಲಿ ಮಾದಕ ದ್ರವ್ಯಗಳನ್ನು ಬೆರೆಸುತ್ತಾನೆ. ಅವಳ ತಂಗಿ ಕವಿತಾ ಕೂಡ ಸಂಧ್ಯಾ ಆಹಾರದಲ್ಲಿ ಮಾದಕ ದ್ರವ್ಯಗಳನ್ನು ಬೆರೆಸುತ್ತಿರುವುದನ್ನು ನೋಡುತ್ತಾಳೆ. ಆದರೆ ಏಕೆ ಕೇಳಿದಾಗ ಸಂಧ್ಯಾ ಅವಳನ್ನು ಗದರಿಸುತ್ತಾಳೆ. ಊಟ ಮಾಡುತ್ತಾ ಬನ್ವಾರಿಲಾಲ್ ಮತ್ತು ಮಕ್ಕಳು ಬೇಗನೆ ನಿದ್ರಿಸುತ್ತಾರೆ ಮತ್ತು ರಾತ್ರಿ ಒಂದು ಗಂಟೆ ಸುಮಾರಿಗೆ ವಿಕಾಸ್ ತನ್ನ ಇಬ್ಬರು ಸ್ನೇಹಿತರೊಂದಿಗೆ ಬೀದಿಗೆ ಬರುತ್ತಾನೆ.
ಸಂಧ್ಯಾ ಸ್ವತಃ ಕೆಳಗೆ ಹೋಗಿ ಮನೆಯ ಮುಖ್ಯ ಬಾಗಿಲನ್ನು ತೆರೆಯುತ್ತಾಳೆ ಮತ್ತು ನಾಲ್ವರು ಒಟ್ಟಿಗೆ ಬನ್ವಾರಿ ಲಾಲ್ ಮತ್ತು ಮಕ್ಕಳು ಮಲಗಿದ್ದ ಕೋಣೆಗೆ ಹೋಗುತ್ತಾರೆ. ಸಂಧ್ಯಾ ತನ್ನ ಗಂಡನ ಪಾದಗಳನ್ನು ಅವನು ಚಲಿಸದಂತೆ ಹಿಡಿದಿದ್ದಾಳೆ ಮತ್ತು ಇಬ್ಬರೂ ಬನ್ವಾರಿಲಾಲ್ನ ಕೈಗಳನ್ನು ಹಿಡಿದಿದ್ದಾರೆ ಮತ್ತು ವಿಕಾಸ್ ಬನ್ವಾರಿಲಾಲ್ ಮೇಲೆ ಮಾಂಸ ಕತ್ತರಿಸುವ ಚಾಕುವಿನಿಂದ ದಾಳಿ ಮಾಡುತ್ತಾನೆ. ಆ ರಾತ್ರಿ ಹಿರಿಯ ಮಗ ಅಮನ್ ಆಹಾರ ಸೇವಿಸಿರಲಿಲ್ಲ. ಇದರಿಂದಾಗಿ ಅವನು ಎಚ್ಚರಗೊಂಡು ಅವರನ್ನು ವಿರೋಧಿಸುತ್ತಾನೆ. ಆದರೆ ಅವನು ಕೂಗಲು ಪ್ರಾರಂಭಿಸಿದ ತಕ್ಷಣ ಅವನ ಬಾಯಿ ಮುಚ್ಚಲ್ಪಡುತ್ತದೆ ಮತ್ತು ನಂತರ ಅವನ ಮೇಲೂ ಚಾಕುವಿನಿಂದ ಹಲ್ಲೆ ಮಾಡಲಾಗುತ್ತದೆ. ಯೋಜನೆಯ ಪ್ರಕಾರ ಸಂಧ್ಯಾಳ ಪತಿ ಬನ್ವಾರಿ ಲಾಲ್ ಮತ್ತು ಹಿರಿಯ ಮಗ ಅಮನ್ ಅವರನ್ನು ಮಾತ್ರ ಕೊಲ್ಲಬೇಕಾಗಿತ್ತು. ಆದರೆ ನಂತರ ಸಂಧ್ಯಾ, ನಾನು ವಿಕಾಸ್ನನ್ನು ಮದುವೆಯಾದರೆ ಇತರ ಇಬ್ಬರು ಮಕ್ಕಳನ್ನು ಯಾರು ನೋಡಿಕೊಳ್ಳುತ್ತಾರೆ ಎಂದು ಭಾವಿಸಿದಳು. ಆದ್ದರಿಂದ ಅವಳು ವಿಕಾಸ್ನನ್ನು ಆ ಇಬ್ಬರು ಮಕ್ಕಳನ್ನೂ ಕೊಲ್ಲುವಂತೆ ಕೇಳುತ್ತಾಳೆ ಮತ್ತು ವಿಕಾಸ್ ಆ ಎರಡೂ ಮಕ್ಕಳನ್ನು ಆ ಆಯುಧದಿಂದ ಶಾಶ್ವತವಾಗಿ ನಿದ್ರೆಗೆಡಿಸುತ್ತದೆ. ಕೊಲೆ ಮಾಡಿದ ನಂತರ ಸಂಧ್ಯಾ ವಿಕಾಸ್ನೊಂದಿಗೆ ಬಂದ ಆ ಇಬ್ಬರು ಹುಡುಗರಿಗೆ ಮೂರು ಸಾವಿರ ರೂಪಾಯಿಗಳನ್ನು ನೀಡಿ ತನ್ನ ಸ್ಕೂಟಿಯ ಕೀಲಿಗಳನ್ನು ವಿಕಾಸ್ಗೆ ನೀಡುತ್ತಾಳೆ ಮತ್ತು ನಂತರ ಬಟ್ಟೆ ಸರಿ ಮಾಡಿಕೊಂಡು ಮೇಲಿನ ಕೋಣೆಯಲ್ಲಿ ಮಲಗುತ್ತಾಳೆ. ವಿಕಾಸ್ ಮತ್ತು ಇಬ್ಬರು ಹುಡುಗರು ಸ್ಕೂಟಿ ತೆಗೆದುಕೊಂಡು ರೈಲ್ವೆ ನಿಲ್ದಾಣಕ್ಕೆ ಹೋಗುತ್ತಾರೆ. ಅಲ್ಲಿಂದ ಎಲ್ಲರೂ ತಮ್ಮ ತಮ್ಮ ಹಳ್ಳಿಗಳಿಗೆ ಹೋಗುತ್ತಾರೆ. ಕೊಲೆಗೆ ಬಳಸಿದ ಚಾಕುವನ್ನು ವಿಕಾಸ್ ದಾರಿಯಲ್ಲಿ ರೈಲಿನಿಂದ ಕೆಳಗೆ ಎಸೆಯುತ್ತಾನೆ. ನಂತರ ಅದನ್ನು ಪೊಲೀಸರು ವಶಪಡಿಸಿಕೊಂಡರು. ಸಂಧ್ಯಾ ಮತ್ತು ಸುಮಿತ್ ಅವರನ್ನು ಕೊಲೆ ಅಪರಾಧಕ್ಕಾಗಿ ವಿಚಾರಣೆಗೆ ಒಳಪಡಿಸಲಾಗುತ್ತದೆ ಮತ್ತು ಎರಡು ಸಾವಿರದ ಇಪ್ಪತ್ಮೂರರಲ್ಲಿ ಸಂಧ್ಯಾ, ವಿಕಾಸ್ ಮತ್ತು ಅವನ ಇಬ್ಬರು ಸಹಚರರಿಗೆ ಜೀವಾವಧಿ ಶಿಕ್ಷೆ ವಿಧಿಸಲಾಗುತ್ತದೆ.